ನಾಡಿನಾದ್ಯಂತ ಮಹಾಶಿವರಾತ್ರಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಬೆಂಗಳೂರಿನಲ್ಲೂ ಕೂಡ ಮನೆ ಮನೆಯಲ್ಲೂ ಕೂಡ ಶಿವನಾಮ ಸ್ಮರಣೆ ಮೊಳಗ್ತಾ ಇದೆ. shivaratri ಹಿನ್ನೆಲೆ kadumalleshwara ದೇವಸ್ಥಾನದಲ್ಲಿ ವಿಶೇಷವಾದಂಥ ಪೂಜಾ ಕೈಂಕರ್ಯಗಳು ನಡೀತಾ ಇದ್ದಾವೆ. ಶಿವನು ಭೂಮಿಗೆ ಬರುವಂಥ ಅಥವಾ ಶಿವನು ಕೇಳಿದ್ದೆಲ್ಲವೂ ಕೂಡ ಕರುಣಿಸುವಂಥ ದಿನ ಈಗ. ಹೀಗಾಗಿ ಇವತ್ತು ಎಲ್ಲ ಕಡೆಗಳಲ್ಲೂ ಕೂಡ ಶಿವನಾಮ ಸ್ಮರಣೆ. ಬೆಳ್ಳಂಬೆಳಗ್ಗೆ ದೇವರ ದರ್ಶನಕ್ಕೆ ಕ್ಯೂ ನಿಂತಿದ್ದಾರೆ ಭಕ್ತರು. ಶಿವರಾತ್ರಿಯನ್ನ ಅತ್ಯಂತ ಅದ್ಧೂರಿಯಿಂದ ಮಾಡ್ತಾ ಇದ್ದಾರೆ, ಆಚರಣೆ ಮಾಡ್ತಾ ಇದ್ದಾರೆ. ಕಾಡುಮಲ್ಲೇಶ್ವರನಿಗೆ ವಿಶೇಷ ಅಲಂಕಾರ ಮಾಡಲಾಗಿದೆ. ಇತ್ತ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲೂ ಕೂಡ shivaratri ಹಬ್ಬದ ಸಂಭ್ರಮ ಸಡಗರ. ಅರಮನೆ ಆವರಣದ ತ್ರಿನೇಶ್ವರ ದೇಗುಲದಲ್ಲಿ ವಿಶೇಷ ಪೂಜೆ ನಡೆಸಲಾಗ್ತಾ ಇದೆ. shivaratri ಹಿನ್ನೆಲೆ ಮೂಲ ಶಿವಲಿಂಗಕ್ಕೆ ಚಿನ್ನದ ಕೊಳಗಧಾರಣೆ ಮಾಡಲಾಗಿದೆ. ರಾಜವಂಶಸ್ಥರಿಂದ ತ್ರಿನೇಶ್ವರ ದೇವಾಲಯದಲ್ಲಿ ವಿಶೇಷ ಪೂಜೆ. ಇದು shivaratri ಹಬ್ಬದ ಸಂಭ್ರಮ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ. ಈಶ್ವರಲಿಂಗಕ್ಕೆ ಹೂವಿನ ಅಲಂಕಾರ ಮಾಡಲಾಗಿದೆ. ಅದು ಕೂಡ ಈ ಬಾರಿ ಅಲಂಕಾರದಲ್ಲೂ ಕೂಡ ವಿಶೇಷತೆ ಕಾಣಿಸ್ತಾ ಇದೆ. ಹಳದಿ ಮತ್ತು ಕೆಂಪು ಅಂದರೆ ಕರ್ನಾಟಕದ ಬಾವುಟದ ಕಲರ್ ರೀತಿಯಲ್ಲಿ, ಆ ಬಣ್ಣದ ರೀತಿಯಲ್ಲಿ, ಆ ಬಣ್ಣದ ಹೂಗಳಿಂದಲೇ ಶಿವಲಿಂಗಕ್ಕೆ ಅಲಂಕಾರ ಮಾಡಲಾಗಿದೆ. ಸಂಪೂರ್ಣ ಪುಷ್ಪಾಲಂಕಾರದಿಂದ ಕಂಗೊಳಿಸ್ತಾ ಇದ್ದಾವೆ ಶಿವನ ದೇವಸ್ಥಾನಗಳು. ಎಲ್ಲ ಕಡೆಯಲ್ಲೂ ಕೂಡ ತಳಿರು ತೋರಣ. ಬೆಳಗ್ಗೆಯಿಂದ ವಿಶೇಷ ಪೂಜಾ ಕೈಂಕರ್ಯಗಳು ಶಿವನಿಗೆ ನೆರವೇರ್ತಾ ಇದೆ. ಶಿವ ಪರಮಾತ್ಮ, ನೀಲಕಂಠ, ಹೀಗೆ ಅನೇಕ ವರ್ಷ ಅನೇಕ ಹೆಸರುಗಳಿಂದ ಕರೆಯಲ್ಪಡುವಂಥ ಶಿವನಿಗೆ ವಿಶೇಷ ಪೂಜೆ ಕೈಂಕರ್ಯಗಳು. ಇನ್ನೊಂದು ಕಡೆ ನೋಡ್ತಾ ಇದ್ದೀರಿ, kadumalleshwara ದೇವಸ್ಥಾನದಲ್ಲಿ ಒಂದು ಕಡೆ ಅಲಂಕಾರವೂ ಕೂಡ ವಿಶೇಷವಾಗಿದೆ ಈ ಬಾರಿ. ಹೂವುಗಳಿಂದ ಮಾತ್ರವಲ್ಲ, ಹೂವು, ಹಣ್ಣು, ತರಕಾರಿ, ಹೀಗೆ ಪ್ರಕೃತಿ ದತ್ತವಾಗಿ ಸಿಗುವಂಥ ಎಲ್ಲ ಅಂಶಗಳಿಂದ ಅಲಂಕಾರ ಮಾಡಲಾಗಿದೆ. ನೋಡಲಿಕ್ಕೇ ವಿಭಿನ್ನವಾಗಿ ವೈಶಿಷ್ಟ್ಯವಾಗಿ ಕಾಣಿಸ್ತಾ ಇದೆ. ಎರಡು ದೃಶ್ಯಾವಳಿಗಳನ್ನು ಕೂಡ ನೋಡ್ತಾ ಇದ್ದೀರಿ. ಒಂದು ಕಡೆ kadumalleshwara ದೇವಸ್ಥಾನ, ಮತ್ತೊಂದು ಕಡೆ ಮೈಸೂರಿನ ತ್ರಿನೇಶ್ವರ ದೇವಸ್ಥಾನ. ಎರಡು ಕಡೆಗಳಲ್ಲೂ ಕೂಡ ವಿಶೇಷವಾದ ಅಲಂಕಾರ ಇಲ್ಲಿ ಎದ್ದು ಕಾಣಿಸ್ತಾ ಇದೆ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಒಂದು ನಿಮಿಷ, ಒಂದು ನಿಮಿಷ.
ಮಹಾಶಿವರಾತ್ರಿ ಶಿವಭಕ್ತರಿಗೆ ಭಕ್ತಿ ಹಾಗೂ ಉಪವಾಸದ ದಿನ ಇದು. ಪ್ರಮುಖವಾಗಿ ಹಿಂದೂ ಹಬ್ಬಗಳಲ್ಲಿ ಮಹಾಶಿವರಾತ್ರಿಯನ್ನು ದೇಶದಾದ್ಯಂತ ಅನೇಕ ಸಂಪ್ರದಾಯಗಳೊಂದಿಗೆ, ವಿಭಿನ್ನವಾದ ಸಂಪ್ರದಾಯಗಳೊಂದಿಗೆ ಆಚರಣೆ ಮಾಡಲಾಗುತ್ತೆ. ಅತ್ಯಂತ ಉತ್ಸಾಹದಿಂದ ಈ ಹಬ್ಬವನ್ನು ಇಡೀ ದೇಶಾದ್ಯಂತ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಕೂಡ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಇಡೀ ದಿನ ಭಕ್ತರು ಉಪವಾಸ ಆಚರಣೆ ಮಾಡ್ತಾರೆ, ಧ್ಯಾನ ಮಾಡ್ತಾರೆ, ಶಿವದೇವಾಲಯಗಳಿಗೆ ಭೇಟಿ ಕೊಡ್ತಾರೆ, ಮಂತ್ರ ಮತ್ತು ಪ್ರಾರ್ಥನೆಗಳನ್ನು ಪಠಿಸ್ತಾರೆ. ದೃಕ್ ಪಂಚಾಂಗದ ಪ್ರಕಾರ ದಕ್ಷಿಣ ಭಾರತದ ಕ್ಯಾಲೆಂಡರ್ ಮಾಘ ಮಾಸದ ಕೃಷ್ಣ ಪಕ್ಷದಲ್ಲಿ ಚತುರ್ದಶಿ ತಿಥಿಯಂದು ಮಹಾಶಿವರಾತ್ರಿಯನ್ನು ಆಚರಣೆ ಮಾಡಿದ್ರೆ, ಉತ್ತರ ಭಾರತದ ಕ್ಯಾಲೆಂಡರ್ ಪ್ರಕಾರ ಫಲ್ಗುಣ ಮಾಸದ ಮಹಾಶಿವರಾತ್ರಿಯನ್ನು ಆಚರಿಸಲಾಗುತ್ತೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಯಾವ ರೀತಿಯಲ್ಲಿ ಆಚರಣೆ ಮಾಡಲಾಗ್ತಾ ಇದೆ, ಭಕ್ತರು ಯಾವ ರೀತಿ ನೆರೆದಿದ್ದಾರೆ, ಪೂಜಾ ಕೈಂಕರ್ಯಗಳು ಹೇಗಿದೆ, ಎಲ್ಲವನ್ನು ಕೂಡ ವಿವರಣೆ ಕೊಡಲಿಕ್ಕೆ ಕಾರ್ತಿಕ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಕಾರ್ತಿಕ್, kadumalleshwara ದೇವಸ್ಥಾನ ನೋಡ್ಲಿಕ್ಕೇನೆ ಹಬ್ಬದ ವಾತಾವರಣ. ಹೌದು, ಎಸ್, ಮಹಾಶಿವರಾತ್ರಿ ಹಬ್ಬದ ದಿನ ಇವತ್ತು ಕಂಗೊಳಿಸ್ತಾ ಇದೆ. ಯಾವ ರೀತಿಯೆಲ್ಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ, ಭಕ್ತ ಸಾಗರ ಹೇಗಿದೆ, ಏನೆಲ್ಲ ವಿಶೇಷತೆಗಳು ಕಾಣಿಸ್ತಾ ಇದೆ ಕಾರ್ತಿಕ್?
ಖಂಡಿತ ದಶರಥ್, ಏನು ಮಹಾಶಿವರಾತ್ರಿ ಅಂತಂದ್ರೆ ಹಿಂದೂಗಳಿಗೆ ಪವಿತ್ರವಾಗಿರುವಂತಹ ಹಬ್ಬ. ಈ ಒಂದು ಹಬ್ಬವನ್ನ ದಿನಪೂರ್ತಿ ಆಚರಣೆಯನ್ನ ಮಾಡಲಾಗುತ್ತೆ. ನಾನೀಗ ಸದ್ಯ kadumalleshwara ದೇವಸ್ಥಾನದಲ್ಲಿದ್ದೀನಿ. ನಿಂಗ ನೀವೀಗ ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ಸಿಂಗಾರವನ್ನ ಮಾಡಲಾಗಿದೆ ಅಂತಂದ್ರೆ, ಪ್ರತಿ ವರ್ಷವೂ ಕೂಡ ಈ ಒಂದು kadumalleshwara ದೇವಸ್ಥಾನದಲ್ಲಿ ವಿಶಿಷ್ಟವಾಗಿರುವಂತಹ ಸಿಂಗಾರವನ್ನ shivaratri ಹಬ್ಬ ದಿನದಂದು ಮಾಡಲಾಗುತ್ತೆ. ಈ ಬಾರಿ ವಿಶಿಷ್ಟವಾಗಿ ಜೋಳ, ಕಬ್ಬು, ತೆಂಗಿನಕಾಯಿಗಳನ್ನ ಬಳಸಿ ಇನ್ನಿತರ ಹಣ್ಣುಗಳನ್ನು ಕೂಡ ಬಳಸಿ ಇಲ್ಲಿ ವಿಶೇಷವಾಗಿ ಅಲಂಕಾರವನ್ನು ಮಾಡಿರುವಂಥದ್ದು. ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರ ಸಾಗರವೇ ಹರಿದು ಬರ್ತಾ ಇದೆ ಅಂತ ಹೇಳ್ಬೋದು. ಬೆಳಿಗ್ಗೆ ಐದು ಗಂಟೆಯಿಂದಲೇ ಭಕ್ತರು ಕ್ಯೂನಲ್ಲಿ ನಿಂತು ಶಿವನ ದರ್ಶಕ ದರ್ಶನಕ್ಕಾಗಿ ಇಲ್ಲಿ ಕಾಯ್ತಾ ಇರುವಂಥದ್ದು. ಸರತಿ ಸಾಲಿನಲ್ಲಿ ಇಲ್ಲಿ ಎಲ್ಲ ವ್ಯವಸ್ಥೆಯನ್ನ ಮಾಡಿ ಬಿಡ್ತಾ ಇದ್ರು ಕೂಡ ಇಲ್ಲಿ ಭಕ್ತರ ಸಂಖ್ಯೆ ಹೆಚ್ಚಿರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ನೂಕುನುಗ್ಗಲುಗಳು ಕೂಡ ಆಗ್ತಾ ಇದ್ದಾವೆ. ಈಗಾಗಲೇ ಬೆಳಿಗ್ಗೆಯಿಂದಲೇ ವಿಶೇಷ ಪೂಜೆ ಪುನಸ್ಕಾರಗಳು ದೇವರಿಗೆ ನಡೀತಾ ಇರುವಂಥದ್ದು. ವಿವಿಧ ರೀತಿಯ ಅಭಿಷೇಕಗಳನ್ನು ಕೂಡ ಅರ್ಚಕರು ಮಾಡ್ತಾ ಇರುವಂಥದ್ದು. ಜೊತೆಗೆ ಇಲ್ಲಿ ಇವತ್ತು ಈ ಒಂದು kadumalleshwara ದೇವಸ್ಥಾನದ ಆಡಳಿತ ಮಂಡಳಿ ಜಾಗರಣೆಗೂ ಕೂಡ ಸಂಬಂಧಪಟ್ಟಂತೆ ಭಜನಾ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದೆ. ದಿನಪೂರ್ತಿಯೂ ಕೂಡ ದೇವಸ್ಥಾನದಲ್ಲಿ ವಿಶಿಷ್ಟವಾಗಿರುವಂತಹ ಪೂಜೆ ಪುನಸ್ಕಾರಗಳು ಒಂದು ಕಡೆ ನಡೀತಾ ಇದ್ರೆ, ಭಜನಾ ಕಾರ್ಯಕ್ರಮಗಳು ಸೇರಿದಂತೆ ಇನ್ನಿತರ ಸಾಂಸ್ಕೃತಿಕ ಅಂದ್ರೆ ಭಕ್ತಿಪೂರ್ವಕವಾಗಿರುವಂತಹ ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆ ಮಾಡಲಾಗಿದೆ. ಯಾಕಂದ್ರೆ ಈ shivaratri ಹಬ್ಬ ಪ್ರಮುಖವಾಗಿ ದಿನಪೂರ್ತಿ ಆಚರಣೆ ಮಾಡುವಂಥದ್ದು, ಜಾಗರಣೆ ಮಾಡುವಂಥದ್ದು. ಹಾಗಾಗಿ ಜಾಗರಣೆ ಮಾಡುವಂಥ ಸಂದರ್ಭದಲ್ಲಿ ಭಕ್ತಿಯ ಪರಾಕಾಷ್ಠೆಯನ್ನು ತಲುಪಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಸಂಪೂರ್ಣವಾಗಿ ಇಲ್ಲಿ ಭಕ್ತರಿಗೆ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ಎಲ್ಲ ರೀತಿಯ ಭಜನಾ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಜೊತೆಗೆ ಈ ಒಂದು ದಿನದ ವಿಶಿಷ್ಟತೆಯನ್ನು ಕೂಡ ಇಲ್ಲಿರುವಂತಹ ಈ ಒಂದು ಅರ್ಚಕರು ಕೂಡ ಸಾಕಷ್ಟು ಹೇಳ್ತಾ ಇದ್ರು. ಅಂದ್ರೆ ಪ್ರಮುಖವಾಗಿ ಇವತ್ತಿನ ದಿನ ಶಿವ ಧರೆಗಿಳಿದು ಬರ್ತಾನೆ, ಶಿವ ಈ ಭಕ್ತರ ಸಕಲ ಸಕಲ ಇಷ್ಟಾರ್ಥಗಳನ್ನು ಕೂಡ ನೆರವೇರಿಸ್ತಾನೆ ಅನ್ನುವಂಥ ಒಂದು ಪ್ರತೀತಿ ಇದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಇಲ್ಲಿರುವಂಥ ಭಕ್ತರನ್ನು ಕೂಡ ಮಾತನಾಡಿಸುವಂಥ ಪ್ರಯತ್ನನೂ ಕೂಡ ಮಾಡ್ತಾ ಹೋಗ್ತೀನಿ. ಅಮ್ಮ ಹೇಳಿ, ಎಲ್ಲಿಂದ ಬಂದಿದ್ದೀರಿ shivaratri ಹಬ್ಬ? ಸರ್ ಹೇಳಿ, ಎಲ್ಲಿಂದ ಬಂದಿದ್ದೀರಿ shivaratri ಹಬ್ಬ ಇವತ್ತು?
ಹಾಂ, ಏನ್ರಿ?
ಎಲ್ಲಿಂದ ಬಂದಿದ್ದೀರಿ shivaratri ಹಬ್ಬ ಇವತ್ತು ವಿಶೇಷ?
ಬೆಂಗಳೂರಿಂದನೇ, ಇಲ್ಲೇ ಮಲ್ಲೇಶ್ವರಂ.
ಪ್ರತಿ ವರ್ಷ ಬರ್ತೀರಾ ಸರ್ ಇಲ್ಲಿ?
ಪ್ರತಿ ವರ್ಷ ಬರ್ತೀವಿ.
ಈ ದೇವಸ್ಥಾನದ ವಿಶಿಷ್ಟತೆಗಳು
ದೇವಸ್ಥಾನ ಬಿಡಿ, ಇದು ಮಹಾನ್ ವಿಷಯ. More than five hundred years ದೇವಸ್ಥಾನದ ಚರಿತ್ರೆ. ಇದು ಅಷ್ಟೇ, ಪಕ್ಕದಲ್ಲಿ ನಂದಿ ಇದ್ದಿತ್ತು, ಅದು ಅಷ್ಟೇ. ಅದು ಯಾರ್ದೋ ಮನೆ ಕಟ್ಟುವಾಗೆ ಕಟ್ಬೇಕಾದ್ರೆ ಪಾಯ ಬಗ್ದ್ರೆ ಅಲ್ಲಿ ನಂದಿ ಇತ್ತಿತ್ತ ದೇವಸ್ಥಾನ ಕಾಣ್ತು. ಆಮೇಲೆ ಅದನ್ನು ಬಗ್ದು ನೋಡಿದ್ರೆ ಅಲ್ಲಿ ಶಾಶ್ವತವಾಗಿ ಇಷ್ಟು ಆ ಕಾಲು ಇಂಚ್ ನೀರು ಬರ್ತಾ ಇದೆ. That is great. ಅದು ಉದ್ದಕ್ಕೂ ಜಲಸೆಲ್ಲ ಇಂಥ ಬೇಸಿಗೆ ಅಲ್ವಾ, ಈಗಲೂ ನೀರು ಬರ್ತಾ ಇದೆ.
ಸರ್, ಇಲ್ಲಿ ಪ್ರತಿ ವರ್ಷವೂ ಕೂಡ ವಿಶೇಷವಾಗಿರುವಂತಹ ಅಲಂಕಾರ ಮಾಡ್ತಾರೆ, ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಕೂಡ ಬರ್ತಾರೆ. ವಿಶಿಷ್ಟವಾಗಿರುವಂತಹ ಅಲಂಕಾರಗಳನ್ನು ಮಾಡ್ತಾರೆ, ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಕೂಡ ಬರ್ತಾರೆ ಈ ದೇವಸ್ಥಾನಗಳಿಗೆ.
ಖಂಡಿತ ಬರ್ತಾರೆ. ಎಸ್ಪೆಷಲಿ ಸೋಮವಾರ ವಿಶೇಷ ಈ ದೇವ್ರದ್ದು. ಭಾಳಷ್ಟು ರಾತ್ರಿ ಒಂಬತ್ತು ಗಂಟೆ ತನಕ ಅರ್ಚನೆ ಇರುತ್ತೆ. ಸೊ the best ಆಫೀಸ್ ಲೆಕ್ಕ ಹಾಕೊಂಡು ಇದನ್ನು ದೇವಸ್ಥಾನ ಎಲ್ಲ ಅರೇಂಜ್ಮೆಂಟ್ ತುಂಬ ಚೆನ್ನಾಗಿ ಮಾಡ್ಯಾರೆ. ಜೊತೆಗೆ ಈ ದೇವಸ್ಥಾನದ ಸುಣ್ಣ ಬಣ್ಣ ಹೊಡೆದು ಪುನರುಜ್ಜೀವನ ಮಾಡ್ಯಾರೆ, ಅತ್ಯುತ್ತಮವಾಗಿದೆ. More than five hundred years ಈ ದೇವಸ್ಥಾನದ ಅಸ್ತಿತ್ವ. ಓಕೆ ಸಾಹೇಬ್ರೆ, ಒಳ್ಳೆಯದು.
ಇದೀಗ ಮೈಸೂರಿನಲ್ಲಿ ವಾತಾವರಣ ಹೇಗಿದೆ? ಮೈಸೂರಿನಲ್ಲಿ shivaratri ಹಬ್ಬವನ್ನ ಯಾವ ರೀತಿ ಮೈಸೂರಿಗರು ಆಚರಿಸ್ತಾ ಇದ್ದಾರೆ? ಅಲ್ಲಿನ ಅರಮನೆ ಮೈದಾನದಲ್ಲಿ ರಾಜವಂಶಸ್ಥರ ಎಲ್ಲ ರೀತಿಯ ಸಂಪ್ರದಾಯಗಳು ಯಾವ ರೀತಿ ಜರುಗ್ತಾ ಇದ್ದಾವೆ? ನೇರವಾಗಿ ಮೈಸೂರಿಗೆ ಹೋಗೋಣ. ನಮ್ಮ ಪ್ರತಿನಿಧಿ ಪುನೀತ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪುನೀತ್, Mysore ಅಂತ ಹೇಳಿದ ತಕ್ಷಣ ಪ್ರತಿಯೊಂದು ಕಾರ್ಯಕ್ರಮಗಳು, ಪ್ರತಿಯೊಂದು ಹಬ್ಬಗಳು ಕೂಡ ಅತ್ಯಂತ ವೈಶಿಷ್ಟ್ಯವಾಗಿ ಆಚರಿಸಲ್ಪಡುತ್ತೆ. ಈ shivaratri ಹಬ್ಬವೂ ಸೇರಿದಂತೆ ಯಾವ ರೀತಿ ಕಳೆಗಟ್ಟಿದೆ Mysore? ಎಸ್, ಮತ್ತೆ ಸಂಪರ್ಕಿಸೋಣ. shivaratri ಇಡೀ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಆಚರಿಸಲ್ಪಡುವಂಥ ಹಬ್ಬ ಇದು. ಅತ್ಯಂತ ವಿಶಿಷ್ಟವಾಗಿರುವಂಥ ಹಬ್ಬ ಇದು. ಈ ಹಬ್ಬಕ್ಕಾಗಿ ಅತ್ಯಂತ ಒಂದು ಸಾಮರಸ್ಯವನ್ನು ಏರ್ಪಡಿಸುವಂಥ ದಿನ ಇದು. ಹೀಗಾಗಿ ಅನೇಕ ಜನ ಇವತ್ತು ಉಪವಾಸ ಇರ್ತಾರೆ. ಪೂಜೆ, ಶಿವನ ಧ್ಯಾನ, ಭಜನೆಯಲ್ಲೇ ತೊಡಗುವಂಥ ದಿನ. ಹಿಂದೂಗಳ ಪ್ರಮುಖ ಹಬ್ಬದಲ್ಲಿ ಅತ್ಯಂತ ಮುಖ್ಯ ಹಬ್ಬ ಇದು. ಉಪವಾಸ ಜಾಗರಣೆ ಮಾಡಿ ಎಲ್ಲ ಆಯಾಮಗಳಲ್ಲೂ ಕೂಡ ಶಿವನ ನಾಲ್ಕು ಆಯಾಮಗಳಲ್ಲಿ ಶಿವನ ಪೂಜೆ ಮಾಡುವಂಥ ದಿನ ಇದು shivaratri. ಈ ದಿನ ಕೈಲಾಸ ವಾಸ ಪರಶಿವನನ್ನ ಕೋಟಿ ಕೋಟಿ ಜನ ಭಜನೆ ಮಾಡ್ತಾರೆ. ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷದ ಬಹುಳ ಚತುರ್ದಶಿಯಂದು ಬರುವಂಥ ದಿನ ಇದು. ಹೀಗಾಗಿ ಶಂಭೋ ಶಂಕರ ಅಂತ ಹೇಳಿ ಜನ ಅತ್ಯಂತ ಪ್ರೀತಿಯಿಂದ ಶಿವನನ್ನು ಆರಾಧಿಸ್ತಾರೆ. ತನ್ನ ನಂಬಿ ಬಂದಂಥ ಭಕ್ತರ ಇಷ್ಟಾರ್ಥಗಳಿಗೆ ಯಾವತ್ತೂ ಕೂಡ ನಿರಾಸೆ ಮಾಡೋದಿಲ್ಲ ಈ ಶಂಕರ ಎನ್ನುವಂಥ ನಂಬಿಕೆಯನ್ನು ಮಹಾಶಿವರಾತ್ರಿಯ ದಿನ ಅತಿ ಹೆಚ್ಚಾಗಿ ಪೂಜೆ ಮಾಡ್ತಾರೆ. ದೇಶಾದ್ಯಂತ ವಿಶೇಷ ಪೂಜೆಗಳು ನೆರವೇರುತ್ತೆ. ಭಾರತದಾದ್ಯಂತ ಬಹುತೇಕ ಎಲ್ಲ ಭಾಗಗಳಲ್ಲೂ ಆಚರಿಸುವಂಥ ಹಬ್ಬ. ಉಪವಾಸ ಮಾಡ್ತಾರೆ. ಇಡೀ ರಾತ್ರಿ ಶಿವನ ಧ್ಯಾನ, ಶಿವನ ನಾಮಸ್ಮರಣೆಯಲ್ಲೇ ಇಡೀ ರಾತ್ರಿ ಜಾಗರಣೆ ಮಾಡುವಂಥ ದಿನ. ಶಿವಪುರಾಣದಲ್ಲಿ shivaratri ಆಚರಣೆ ಬಂದಿರುವ ಬಗ್ಗೆ ಒಂದು ಅನೇಕ ಕಥೆಗಳಿದ್ದಾವೆ, ಅನೇಕ ಉಲ್ಲೇಖಗಳಿದ್ದಾವೆ. ದೇವಲೋಕದಲ್ಲಿ ಒಮ್ಮೆ ಬ್ರಹ್ಮ ಹಾಗೂ ವಿಷ್ಣುವಿನ ನಡುವೆ ಯಾರು ಶ್ರೇಷ್ಠರು ಎಂಬ ವಿಷಯಕ್ಕೆ ಬಹಳ ವಾಗ್ವಾದ ನಡೀತಾ ಇತ್ತಂತೆ. ಮಹಾದೇವತೆಗಳಿಬ್ಬರನ್ನು ಸಮಾಧಾನ ಮಾಡುವ ದುರ್ಲಭ ಅನಿಸಿದಾಗ ದೇವತೆಗಳೆಲ್ಲ ಹೋಗಿ ಪರಶಿವನನ್ನು ಬೇಡಿಕೊಂಡ್ರಂತೆ. ವಿಷ್ಣು ಹಾಗೂ ಬ್ರಹ್ಮರ ಜಗಳವನ್ನು ಶಮನ ಮಾಡುವಂತೆ ಕೋರಿಕೊಳ್ತಾರಂತೆ. ಆಗ ವಿಷ್ಣು ಮತ್ತು ಬ್ರಹ್ಮರ ನಡುವೆ ಶಿವ ಅಗ್ನಿಕಂಬದ ರೂಪದಲ್ಲಿ ಬಂದು ತನ್ನ ಮೂಲವನ್ನು ಕಂಡುಹಿಡಿಯಲು ಸೂಚನೆ ಕೊಡ್ತಾನಂತೆ. ಆ ಸಂದರ್ಭದಲ್ಲಿ ಅನೇಕ ಘಟನಾವಳಿಗಳು ನಡೆಯುತ್ತೆ. ಆಗ ಶಿವ ಲಿಂಗರೂಪ ತಾಳಿದ ಮಾಘ ಮಾಸದ ಚತುರ್ದಶಿಯಂದು shivaratri ಅತ್ಯಂತ ವಿಶೇಷತೆಯನ್ನು ಪಡೆದುಕೊಳ್ಳುತ್ತೆ. ಎಸ್, ಇದೀಗ ಮತ್ತೆ ಮೈಸೂರಿಗೆ ಹೋಗೋಣ. ಮೈಸೂರಿನಲ್ಲಿ ಅತ್ಯಂತ ವಿಶೇಷವಾಗಿ ಆಚರಿಸಲಾಗ್ತಾ ಇದೆ. ನಮ್ಮ ಪ್ರತಿನಿಧಿ ಪುನೀತ್ ಜಾನಾಗಿದ್ದಾರೆ. ಮತ್ತೊಮ್ಮೆ ಪುನೀತ್, ಯಾವ ರೀತಿ ಇದೆ ಹಬ್ಬದ ವಾತಾವರಣ? ಅಲ್ಲಿನ ಜನ ಯಾವ ರೀತಿ ಅತ್ಯಂತ ಖುಷಿಯಿಂದ ಭಕ್ತಿಯಿಂದ ಆಚರಣೆ ಮಾಡ್ತಾ ಇದ್ದಾರೆ? Go ahead.
ಆ ದಶರಥ್, ಈಗ ಮುಖ್ಯವಾಗಿ ಮೈಸೂರಿನಲ್ಲಿ shivaratri ಒಂದು ಸಂಭ್ರಮ ಮನೆ ಮಾಡಲಾಗಿರ್ತಕ್ಕಂಥದ್ದು. ಮುಖ್ಯವಾಗಿ ಬೆಳಗಿನಿಂದಲೇ ಈಗಾಗಲೇ ಶಿವಾರಾಧನೆಯಲ್ಲಿ ತೊಡಗಿರ್ತಕ್ಕಂಥ ಭಕ್ತರು ಹಲವು ದೇವಾಲಯಗಳಲ್ಲಿ ದೇವರ ದರ್ಶನವನ್ನು ಪಡೆದುಕೊಳ್ತಾ ಇದ್ದಾರೆ. ಈಗಾಗಲೇ ನಂಜನಗೂಡಿನ ನಂಜುಂಡೇಶ್ವರ ದೇವಾಲಯ ಇರಬಹುದು, ಮುಖ್ಯವಾಗಿ Mysore ಅರಮನೆಯ ಆವರಣದಲ್ಲಿರುವಂತಹ ತ್ರಿನೇಶ್ವರ ದೇವಾಲಯ ಇರಬಹುದು, ಇಲ್ಲೆಲ್ಲ ಭಾಗಗಳಲ್ಲೂ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಬರ್ತಾ ಇರತಕ್ಕಂಥ ಭಕ್ತಾದಿಗಳು ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನವನ್ನ ಪಡೆದುಕೊಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಖ್ಯವಾಗಿ ಜಗತ್ಪ್ರಸಿದ್ಧ ಅರಮನೆಯ ಆವರಣವನ್ನು ನೋಡಿದಂತಹ ಸಂದರ್ಭದಲ್ಲಿ ಇಲ್ಲಿ ವಿಶೇಷವಾಗಿ ಈ ಒಂದು ದೇವಸ್ಥಾನಕ್ಕೆ ಮಹಾರಾಜರು ಆ ಹರಕೆಯಾಗಿ ನೀಡಿರ್ತಕ್ಕಂಥ ಹನ್ನೊಂದು ಕೆಜಿ ಚಿನ್ನದ ಕೊಳಗವನ್ನ ಧಾರಣೆ ಮಾಡಿ ಪೂಜೆ ಮಾಡಲಾಗುತ್ತೆ ಈ ಒಂದು ದೇವಸ್ಥಾನದಲ್ಲಿ. ಹೀಗಾಗಿ ಇಲ್ಲಿ ವಿಶೇಷವಾಗಿ ಈಗಾಗಲೇ ಶಿವಾರಾಧನೆಯಲ್ಲಿ ತೊಡಗಿರ್ತಕ್ಕಂಥ ಭಕ್ತರನ್ನು ಕೂಡ ನಾವು ಕಾಣಬಹುದು. ಇಲ್ಲಿ ಏನು ದೇವರ ಭಕ್ತಿ ಗೀತೆಗಳನ್ನ ಆಡ್ತಕ್ಕಂಥ ಕಲಾವಿದರುಗಳಿರಬಹುದು. ಜೊತೆಗೆ ಹೆಚ್ಚಿನದಾಗಿ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಪ್ರಸಾದವನ್ನ ವ್ಯವಸ್ಥೆ ಮಾಡ್ತಕ್ಕಂಥದ್ದಿರ್ಬೋದು. ಹೆಚ್ಚಿನದಾಗಿ ಇಲ್ಲಿ ರಾಜಮನೆತನದವರು ಕೂಡ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸ್ತಾರೆ. ಹೀಗಾಗಿ ಸರತಿ ಸಾಲಿನಲ್ಲಿ ಬರ್ತಕ್ಕಂಥ ಭಕ್ತಾದಿಗಳೆಲ್ಲರೂ ಕೂಡ
ಮುಖ್ಯವಾಗಿ ಮೈಸೂರಿನ ಅರಮನೆಯ ಆವರಣದಲ್ಲಿರ್ತಕ್ಕಂಥ
ಸುರಸಿದ್ಧವಂದ್ಯಂ ರಾಮ.
ಇಲ್ಲಿ ಮಹಾರಾಜರಿಗೆ.
ಬೇಡಿಕೆಗಳೇನಿರ್ತವೆ ಅವೆಲ್ಲವೂ ಕೂಡ ಈಡೇರದಂತಹ ಸಂದರ್ಭದಲ್ಲಿ ಅಲ್ಲಿಗೆ ಹರಕೆಯನ್ನು ತೀರಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡಲಾಗಿರುತ್ತೆ. ಹೀಗಾಗಿ ತ್ರಿನೇಶ್ವರ ದೇವಾಲಯ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ದೇವಾಲಯ. ಈಗ ಆ ದೇವಾಲಯದ ಒಂದು ಗರ್ಭಗುಡಿಯನ್ನು ನಾವು ಗಮನಿಸಬಹುದು. ಇಲ್ಲಿ ಹನ್ನೊಂದು ಕೆಜಿ ಚಿನ್ನದ ಕೊಳಗ ಅಂದ್ರೆ ಮುಖವಾಡವನ್ನು ಧರಿಸಿರ್ತಕ್ಕಂಥ ತ್ರಿಣೇ ತ್ರಿನೇಶ್ವರ ದೇವಾಲಯವನ್ನ ನಾವು ಕಾಣಬಹುದು. ಈಗಾಗಲೇ ಬೆಳಗಿನಿಂದಲೂ ಕೂಡ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಲಾಗಿರ್ತಕ್ಕಂಥದ್ದು. ವಿಶೇಷವಾದಂತಹ ಅಲಂಕಾರಗಳೊಂದಿಗೆ ಆ ಒಂದು ಆ ಅಪ್ಪಟ ಚಿನ್ನದಲ್ಲಿ ಇರತಕ್ಕಂಥ ಒಂದು ಮುಖವಾಡವನ್ನ ನಾವು ಗಮನಿಸಬಹುದು. ಪ್ರತಿ ವರ್ಷ shivaratri ಈ ಒಂದು ತ್ರಿನೇಶ್ವರ ಶಿವಲಿಂಗಕ್ಕೆ ಚಿನ್ನದ ಕೊಳಗವನ್ನ ಧಾರಣೆ ಮಾಡಲಾಗುತ್ತೆ. ಧಾರಣೆ ಮಾಡಿದ ನಂತರ ಪೂಜೆ ಪುನಸ್ಕಾರಗಳನ್ನ ನೆರವೇರಿಸಲಾಗುತ್ತೆ. ಅಪ್ಪಟ ಹನ್ನೊಂದು ಕೆಜಿ ಇರ್ತಕ್ಕಂಥ ಒಂದು ಚಿನ್ನದ ಕೊಳಗ ಅದಾಗಿರ್ತಕ್ಕಂಥದ್ದು. ಈ ಒಂದು ಕೊಳಗಕ್ಕೆ ಮುಖವಾಡ ಅಂತಲೂ ಕೂಡ ಕರೆಯಲಾಗುತ್ತೆ. ಅಂದಿನ ಆಳರಸ ಜಯಚಾಮರಾಜೇಂದ್ರ ಒಡೆಯವರವರು ಪುತ್ರ ಸಂತಾನಕ್ಕಾಗಿ ಈ ಒಂದು ಚಿನ್ನದ ಕೊಳಗವನ್ನ ನೀಡಿದ್ರು ಅನ್ನೋ ಒಂದು ಆ ನಂಬಿಕೆ ಇರತಕ್ಕಂಥದ್ದು. ಅಂದ್ರೆ ಅವರು ತಮ್ಮ ಹರಕೆ ಏನಿರುತ್ತೆ ಅದನ್ನ ತೀರಿಸುವಂತಹ ನಿಟ್ಟಿನಲ್ಲಿ ಹನ್ನೊಂದು ಕೆಜಿ ತೂಕ ಇರತಕ್ಕಂಥ ಈ ಒಂದು ಚಿನ್ನದ ಕೊಳಗವನ್ನ ಇಲ್ಲಿ ಧಾರಣೆ ಮಾಡಲಾಗಿರ್ತಕ್ಕಂಥದ್ದು.
Okay,
ಅದೇ ರೀತಿಯಲ್ಲಿ ವರ್ಷಕ್ಕೊಮ್ಮೆ ಧಾರಣೆ ಮಾಡುವಂತಹ ಈ ಒಂದು ಚಿನ್ನದ ಕೊಳಗವನ್ನ ಕಣ್ತುಂಬಿಕೊಳ್ಳಿಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸ್ತಾರೆ. ಇಲ್ಲಿ ಆ ಬೆಳಗಿನಿಂದಲೂ ಕೂಡ ಇಲ್ಲಿರ್ತಕ್ಕಂಥ ಪ್ರಧಾನ ಅರ್ಚಕರುಗಳು ಇವರೆಲ್ಲರೂ ಕೂಡ ಸೇರಿ ಈ ಒಂದು ದೇವರ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸ್ತಾರೆ.
okay,
ಇನ್ನ ಪ್ರಧಾನ ಅರ್ಚಕರುಗಳನ್ನ ನಾವು ಗಮನಿಸಬಹುದು. ಮುಖ್ಯವಾಗಿ.
yes, thank you Karthik ಹಾಗೂ ಪುನೀತ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕೆ.